ಎಲ್ಲ ಶಿಕ್ಷಕರಿಗೆ ನಮಸ್ಕಾರ. ಆರಂಭಿಕ ಮತ್ತು ಅಂತಿಮ ಮೌಲ್ಯಮಾಪನದ ವೇಳೆ ವಿದ್ಯಾರ್ಥಿಗಳ ಸರಿಯಾದ ಪ್ರಸ್ತುತ ಕಲಿಕಾ ಮಟ್ಟವನ್ನು ಗುರುತಿಸುವುದು ಹೇಗೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಕೋಷ್ಟಕವನ್ನು ಗಮನಿಸಿ. ಇದರಲ್ಲಿ ಮೌಲ್ಯಮಾಪನದಲ್ಲಿ ಬಳಸಬಹುದಾದ ಉದಾಹರಣೆಯ ಪ್ರಶ್ನೆಗಳನ್ನು ಮೂಲಕ್ರಿಯೆಗಳಿಗೆ ಅನುಗುಣವಾಗಿ ನೀಡಲಾಗಿದೆ. ನಂತರ ಆ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರಿಸಬಹುದಾದ ವಿವಿಧ ಪ್ರತಿಕ್ರಿಯೆಗಳನ್ನು ಸಹ ನೀಡಲಾಗಿದೆ ಮತ್ತು ಪ್ರಶ್ನೆ ಮತ್ತು ಪ್ರತಿಕ್ರಿಯೆಗೆ ಅನುಗುಣವಾಗಿ ಯಾವ ಕಲಿಕಾ ಹಂತವೆಂದು ನಿರ್ಧರಿಸಿ ನಮೂದಿಸಬೇಕು ಮತ್ತು ಮುಂದಿನ ಪ್ರಶ್ನೆಯನ್ನು ಯಾವ ಪ್ರತಿಕ್ರಿಯೆಯ ನಂತರ ಕೇಳಬೇಕು ಮತ್ತು ಯಾವಾಗ ಮೌಲ್ಯಮಾಪನವನ್ನು ಮುಕ್ತಾಯಗೊಳಿಸಬೇಕೆಂಬುದನ್ನು ನೀವು ಗಮನಿಸಬಹುದು. ಒಂದು ಮೌಲ್ಯಮಾಪನದಲ್ಲಿ ಒಟ್ಟು ಐದು ಪ್ರಶ್ನೆಗಳಿರುತ್ತವೆ. ಸ್ಥಾನ ಬೆಲೆಯಿಂದ ಆರಂಭಿಸಿ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಮೂಲಕ್ರಿಯೆಗಳಿಂದ ಒಂದೊಂದು ಪ್ರಶ್ನೆಗಳನ್ನು ಕೇಳುವುದು. ಇಲ್ಲಿ ಶಿಕ್ಷಕರು ಗಮನಿಸಬೇಕಾದ ಅತಿ ಮುಖ್ಯ ವಿಷಯವೇನೆಂದರೆ, ವಿದ್ಯಾರ್ಥಿಯು ಯಾವ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಾಗುವುದಿಲ್ಲವೋ ಆ ಪ್ರಶ್ನೆಯೊಂದಿಗೆ ಮೌಲ್ಯಮಾಪನವನ್ನು ಮುಕ್ತಾಯಗೊಳಿಸಬೇಕು ಮತ್ತು ಅದರ ಹಿಂದಿನ ಮೂಲಕ್ರಿಯೆಯು ಮಗುವಿನ ಪ್ರಸ್ತುತ ಕಲಿಕಾ ಮಟ್ಟ ಎಂದು ನಮೂದಿಸಬೇಕು. ಆದ್ದರಿಂದ ವಿದ್ಯಾರ್ಥಿಯು ಪ್ರಶ್ನೆಗೆ ಕೊಡುವ ಪ್ರತಿಕ್ರಿಯೆಯ ಮೇಲೆ ಮೌಲ್ಯಮಾಪನ ಎಷ್ಟು ಪ್ರಶ್ನೆಗಳನ್ನು ಒಳಗೊಂಡಿದೆ ಎಂದು ತಿಳಿಯಬಹುದು. ಮೌಲ್ಯಮಾಪನವನ್ನು ಸ್ಥಾನ ಬೆಲೆಯ ಪ್ರಶ್ನೆಯೊಂದಿಗೆ ಆರಂಭಿಸಿ. ಸ್ಥಾನ ಬೆಲೆಯ ಒಂದು ಪ್ರಶ್ನೆಯನ್ನು ವಿದ್ಯಾರ್ಥಿಗೆ ಕೇಳಿ ಮತ್ತು ಉತ್ತರಿಸಲು ವಿದ್ಯಾರ್ಥಿಗೆ ಎರಡು ನಿಮಿಷಗಳ ಕಾಲಾವಕಾಶವನ್ನು ಕೊಡಿ. ಈ ಪ್ರಶ್ನೆಗೆ ಮಗು ಸರಿಯಾಗಿ ಉತ್ತರಿಸಿದರೂ ಉತ್ತರಿಸದಿದ್ದರೂ ಸಹ ಮೂಲಕ್ರಿಯೆಗಳ ಪ್ರಶ್ನೆಗಳನ್ನು ಕೇಳಲು ಮುಂದುವರಿಯಿರಿ. ನಂತರ ಮೊದಲನೆಯ ಮೂಲಕ್ರಿಯೆ ಸಂಕಲನದ ಪ್ರಶ್ನೆಯನ್ನು ಕೇಳಿ. ಸಂಕಲನದ ಪ್ರಶ್ನೆಗೆ ವಿದ್ಯಾರ್ಥಿಯು ತಪ್ಪು ಉತ್ತರ ನೀಡಿದ್ದಲ್ಲಿ ಕಲಿಕಾ ಹಂತವನ್ನು ಆರಂಭಿಕ ಹಂತ ಎಂದು ನಮೂದಿಸಿ ಈ ಮೌಲ್ಯಮಾಪನವನ್ನು ಮುಕ್ತಾಯಗೊಳಿಸಿ. ಒಂದು ವೇಳೆ ವಿದ್ಯಾರ್ಥಿಯು ಸಂಕಲನದ ಪ್ರಶ್ನೆಗೆ ಸರಿ ಉತ್ತರ ನೀಡಿದ್ದಲ್ಲಿ ಮೌಲ್ಯಮಾಪನವನ್ನು ಮುಂದುವರಿಸಿ ಮುಂದಿನ ಪ್ರಶ್ನೆಯನ್ನು ಕೇಳಿ. ಮುಂದಿನ ಪ್ರಶ್ನೆ ವ್ಯವಕಲನದ ಪ್ರಶ್ನೆ. ವ್ಯವಕಲನ ಮೂಲಕ್ರಿಯೆಯಿಂದ ಒಂದು ಪ್ರಶ್ನೆಯನ್ನು ಕೇಳಿ. ವಿದ್ಯಾರ್ಥಿಯು ಈ ಪ್ರಶ್ನೆಗೆ ತಪ್ಪು ಉತ್ತರ ನೀಡಿದ್ದಲ್ಲಿ ವಿದ್ಯಾರ್ಥಿಯ ಪ್ರಸ್ತುತ ಕಲಿಕಾ ಹಂತವನ್ನು ಸಂಕಲನ ಎಂದು ನಮೂದಿಸಿ ಮತ್ತು ಈ ಮೌಲ್ಯಮಾಪನವನ್ನು ಮುಕ್ತಾಯಗೊಳಿಸಿ. ಒಂದು ವೇಳೆ ವಿದ್ಯಾರ್ಥಿಯು ವ್ಯವಕಲನದ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದಲ್ಲಿ ಮೌಲ್ಯಮಾಪನವನ್ನು ಮುಂದುವರಿಸಿ ಮುಂದಿನ ಪ್ರಶ್ನೆಯನ್ನು ಕೇಳಿ. ವ್ಯವಕಲನದ ನಂತರ ಗುಣಾಕಾರದ ಪ್ರಶ್ನೆ. ಗುಣಾಕಾರ ಮೂಲಕ್ರಿಯೆಯಿಂದ ಒಂದು ಪ್ರಶ್ನೆಯನ್ನು ವಿದ್ಯಾರ್ಥಿಗೆ ಕೇಳಿ. ಈ ಪ್ರಶ್ನೆಗೆ ವಿದ್ಯಾರ್ಥಿಯು ತಪ್ಪು ಉತ್ತರ ನೀಡಿದ್ದಲ್ಲಿ ವಿದ್ಯಾರ್ಥಿಯ ಪ್ರಸ್ತುತ ಹಂತವನ್ನು ವ್ಯವಕಲನ ಎಂದು ನಮೂದಿಸಿ ಮೌಲ್ಯಮಾಪನವನ್ನು ಮುಕ್ತಾಯಗೊಳಿಸಿ. ವಿದ್ಯಾರ್ಥಿಯು ಸರಿಯಾದ ಉತ್ತರವನ್ನು ಗುಣಾಕಾರದ ಪ್ರಶ್ನೆಗೆ ಕೊಟ್ಟಿದ್ದಲ್ಲಿ ಈ ಮೌಲ್ಯಮಾಪನವನ್ನು ಮುಂದುವರೆಸಿ ಮತ್ತು ಮುಂದಿನ ಪ್ರಶ್ನೆಯನ್ನು ಕೇಳಿ. ಮುಂದಿನ ಮತ್ತು ಕೊನೆಯ ಮೂಲಕ್ರಿಯೆ ಭಾಗಾಕಾರವಾಗಿರುತ್ತದೆ. ಭಾಗಾಕಾರ ಮೂಲಕ್ರಿಯೆಯಿಂದ ಒಂದು ಪ್ರಶ್ನೆಯನ್ನು ಕೇಳಿ. ಈ ಪ್ರಶ್ನೆಗೆ ವಿದ್ಯಾರ್ಥಿಯು ತಪ್ಪು ಉತ್ತರ ನೀಡಿದ್ದಲ್ಲಿ ವಿದ್ಯಾರ್ಥಿಯ ಪ್ರಸ್ತುತ ಕಲಿಕಾ ಹಂತವನ್ನು ಗುಣಾಕಾರ ಎಂದು ನಮೂದಿಸಿ ಮತ್ತು ಮೌಲ್ಯಮಾಪನವನ್ನು ಮುಕ್ತಾಯಗೊಳಿಸಿ. ಭಾಗಾಕಾರ ಪ್ರಶ್ನೆಗೆ ವಿದ್ಯಾರ್ಥಿಯು ಸರಿಯಾದ ಉತ್ತರ ನೀಡಿದಲ್ಲಿ ವಿದ್ಯಾರ್ಥಿಯ ಪ್ರಸ್ತುತ ಕಲಿಕಾ ಹಂತವನ್ನು ಭಾಗಾಕಾರ ಎಂದು ನಮೂದಿಸಿ ಮತ್ತು ಈ ಮೌಲ್ಯಮಾಪನವನ್ನು ಮುಕ್ತಾಯಗೊಳಿಸಿ. ಮೌಲ್ಯಮಾಪನಕ್ಕೂ ಮುಂಚೆ ಶಿಕ್ಷಕರು ನೆನಪಿಡಬೇಕಾದ ಅಂಶಗಳು. ಪ್ರಶ್ನೆಗಳನ್ನು ಕೇಳುವಾಗ ಮೂಲಕ್ರಿಯೆಗಳನ್ನು ಕ್ರಮವಾಗಿ ಅನುಸರಿಸಿ. ಮೊದಲು ಸಂಕಲನ, ನಂತರ ವ್ಯವಕಲನ, ನಂತರ ಗುಣಾಕಾರ ಮತ್ತು ಅಂತಿಮವಾಗಿ ಭಾಗಾಕಾರ ಮೂಲಕ್ರಿಯೆಯನ್ನು ಪರಿಶೀಲಿಸಿ. ಮಗುವಿಗೆ ಸಂಕಲನ ಪ್ರಶ್ನೆಯನ್ನು ಉತ್ತರಿಸಲು ಸಾಧ್ಯವಾಗದಿದ್ದರೆ ವ್ಯವಕಲನ ಮತ್ತು ಮುಂದಿನ ಮೂಲಕ್ರಿಯೆಗಳನ್ನು ಪರಿಶೀಲಿಸಬೇಡಿ. ಯಾವಾಗಲೂ ಒಂದು ಹಂತವನ್ನು ಪೂರ್ತಿಯಾಗಿ ಉತ್ತರಿಸಿದ ನಂತರ ಮುಂದಿನ ಹಂತಕ್ಕೆ ಚಲಿಸಿ.
ಉದಾಹರಣೆಗೆ, ಸಂಕಲನ ಪ್ರಶ್ನೆಗೆ ಸಂಪೂರ್ಣ ಸರಿಯಾದ ಉತ್ತರ ನೀಡಿದ ನಂತರ ಮಗುವಿಗೆ ವ್ಯವಕಲನ ಪ್ರಶ್ನೆಯನ್ನು ಕೇಳುವುದು.
ಪ್ರಶ್ನೆಯ ಸರಿಯಾದ ಮಟ್ಟವನ್ನು ಮಾತ್ರ ಬಳಸಿ. ಗಣಿತ ಗಣಕದಲ್ಲಿ ನಾವು ಎರಡು ಅಂಕಿ ಮತ್ತು ಎರಡು ಅಂಕಿಗಳ ದಶಕ ಸಹಿತ ಸಂಕಲನ, ಎರಡು ಅಂಕಿ ಮತ್ತು ಎರಡು ಅಂಕಿಗಳ ದಶಕ ಸಹಿತ ವ್ಯವಕಲನ, ಎರಡು ಅಂಕಿ ಮತ್ತು ಒಂದು ಅಂಕಿಯ ದಶಕ ಸಹಿತ ಗುಣಾಕಾರ, ಎರಡು ಅಂಕಿ ಮತ್ತು ಒಂದು ಅಂಕಿಯ ಭಾಗಾಕಾರ ಮಟ್ಟವನ್ನು ಪರಿಶೀಲಿಸುತ್ತೇವೆ. ಈ ಮಟ್ಟದ ಪ್ರಶ್ನೆಗಳನ್ನು ವಿದ್ಯಾರ್ಥಿಯು ಉತ್ತರಿಸಲು ಸಾಧ್ಯವಾಗದಿದ್ದರೆ ಆ ವಿದ್ಯಾರ್ಥಿಯು ಆ ಮೂಲಕ್ರಿಯೆಯನ್ನು ಸಂಪೂರ್ಣವಾಗಿ ಸಾಧಿಸಿಲ್ಲವೆಂದು ಪರಿಗಣಿಸಿ. ಹಾಗೂ ಮೂಲಕ್ರಿಯೆಗಳಲ್ಲಿ ಸುಲಭವಾದ ಪ್ರಶ್ನೆಗಳಿಗೆ ಉತ್ತರಿಸಿದರೆ ಅದನ್ನು ಸಂಪೂರ್ಣ ಸಾಧನೆ ಎಂದು ಶಿಕ್ಷಕರು ಪರಿಗಣಿಸಬಾರದು.
ಉದಾಹರಣೆಗೆ, ದಶಕರಹಿತ ಅಥವಾ ಒಂದು ಅಂಕಿಯ ಪ್ರಶ್ನೆಗಳಿಗೆ ಉತ್ತರಿಸಿ ನಿರೀಕ್ಷಿತ ಪ್ರಶ್ನೆಯ ಮಟ್ಟವನ್ನು ಉತ್ತರಿಸಲು ಸಾಧ್ಯವಾಗದಿದ್ದರೆ ಅದನ್ನು ಸಂಪೂರ್ಣ ಸಾಧನೆ ಎಂದು ಶಿಕ್ಷಕರು ಪರಿಗಣಿಸಬಾರದು.
ಧನ್ಯವಾದಗಳು.